ಮನೆ ಮನೆಗೆ ಗ್ಯಾಸು, ಅನಿಲ, ಮನೆ ಮನೆಗೆ ನೀರು, ಅದು ಶುದ್ಧ ಕುಡಿಯುವ ನೀರು, ಅದು ಅನ್ಇಂಟರಪ್ಟೆಡ್ ಸಪ್ಲೈ ಆಫ್ ಗ್ಯಾಸು, ಆಮೇಲೆ ನೀರು ಎರಡೂ. ಇದೊಂದು ಒಳ್ಳೆ ಯೋಜನೆ, ಭಾಳ ಅನುಕೂಲ. ಯಾವ ರೀತಿ ಅಂತಂದರೆ ಗ್ಯಾಸಿಗೆ ಆತಂಕ ಪಡೋಂಗಿಲ್ಲ, ಸಿಲಿಂಡ್ರ್ ಖಾಲಿ ಆಯಿತು ಅನ್ನೋಂಗಿಲ್ಲ, ಎಲ್ಲರೂ ಡಬಲ್ ಸಿಲಿಂಡ್ರ್ ಇಟ್ಕೊಳ್ಳೋಷ್ಟು ಅನುಕೂಲತೆಯೂ ಇರೋದಿಲ್ಲ. ಎತ್ತಿ ತಂದಿಡಬೇಕು, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೆ ಎತ್ಕೊಂಡು ಹೋಗ್ಬೇಕು, ಇಳಿಸ್ಬೇಕು ಅನ್ನೋದು ಯಾವ ಬಾಬತ್ತು ಇಲ್ಲ. ಯಾವಾಗ ಖಾಲಿ ಆಗುತ್ತೆ ಅನ್ನೋ ಆತಂಕ ಇಲ್ಲ, ಜೊತೆಗೆ ಬ್ಲಾಸ್ಟ್ ಆಗುತ್ತೆ ಅನ್ನೋದು ಆತಂಕ ಇಲ್ಲ. ಇದು ಬಹಳ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಆಮೇಲೆ ಭಾಳ ಚೀಪಾಗಿ ಸಹಿತ ಗ್ಯಾಸು ಸಾರ್ವಜನಿಕರಿಗೆ ಇದು ಸಿಗುತ್ತೆ. ಇಂಥ ಮಹತ್ವಾಕಾಂಕ್ಷಿ ಯೋಜನೆನ ಸಾರ್ವಜನಿಕರಿಗೆ ಸೀದಾ ತಲುಪುವಂಥ ಯೋಜನೆ, ಭಾಳ ಅನುಕೂಲವಾದಂಥ ಯೋಜನೆನ ತಮ್ಮ ಸ್ವಂತ ಹಿತಕ್ಕೆ, ತಮ್ಮದೇ ಒಂದು ಗ್ಯಾಸ್ ಏಜೆನ್ಸಿ ಬೇರೆಯವ್ರ ಹೆಸರಲ್ಲಿದೆ, ನಡೀತಿದೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಅವರ ಕುಟುಂಬಕ್ಕೆ ಒಂದು ನಾಲ್ಕಾರು ಜನ ಅನುಕೂಲಕ್ಕೆ ಲಕ್ಷಾಂತರ ಜನಕ್ಕೆ ಅನ್ಯಾಯ ಆಗ್ತಿದೆ ಇದರಿಂದ. ಇದು ಸ್ವಾರ್ಥ ಬಿಟ್ಟರೆ ಇದರಲ್ಲಿ ಇನ್ನೇನು ಉಳ್ಕೊಂಡಿಲ್ಲ. ಇದರಲ್ಲಿ ನೀವು ನೀರಿಂದ ಆಗಲಿ, ನೀರಿನ ಕೆಲಸ, ಜಲ್ ಜೀವನ್ನು ಇಡೀ ರಾಜ್ಯ, ಇಂಡಿಯಾ ದೇಶಾದ್ಯಂತ ನಡೀತಿದೆ, ಹಳ್ಳಹಳ್ಳಿಗೆ ಸಹಿತ ಶುದ್ಧ ಕುಡಿಯೋ ನೀರು. ಇಲ್ಲೇನಾಗಿದೆ, ಕೆಲಸ ನಡೀತಿದೆ, ಬಟ್ ಕುಂಠಿತವಾಗಿದೆ. ಈ ನಮಗೆ ಬಂದಿದ್ದ ವಿಚಾರ ಏನು ಅಂತಂದರೆ, ಆ ನಡೀತಿರೋ ಕಾಂಟ್ರಾಕ್ಟರ್ಗಳಿಗೆ ಭಾಳ ಕಿರುಕುಳ ಇದೆಯೋ, ಯಾವ್ದು ಹಣ ಕೇಳ್ತಿದ್ರೋ ಮತ್ತೊಂದು ಕೇಳ್ತಾರೆ ಏನು ಅಂತ ಗೊತ್ತಿಲ್ಲ. ಅದನ್ನು ಸಹಿತ ಇಲ್ಲಿ ಸುಮಾರು ನಮ್ಮ ಚನ್ನರಾಯಪಟ್ಟಣ ಇದ್ರೆ ನಮ್ಮನೇಲೇ ನಿಂತಿದೆ, ಮೀಟ್ರ್ ಹಾಕಿಲ್ಲ, ಹಂಗೆ ಹೋಗಿದ್ದಾರೆ, ಅದು ಸ್ಥಗಿತಗೊಂಡಿದೆ. ಇವೆಲ್ಲ ಜನಸಾಮಾನ್ಯರಿಗೆ ಅನುಕೂಲ ಆಗೋಂಥ ಕೆಲಸಗಳನ್ನ ಜನಪ್ರತಿನಿಧಿಯಾಗಿ ಮುಂದೆ ನಿಂತ್ಕೊಂಡು ಮಾಡೋವಂಥವ್ರೇ ತಡೆ ಹಿಡಿತಾರೆ ಅಂತಂದ್ರೆ ಈ ಜನಪ್ರತಿನಿಧಿಗೆ ನಾವು ಯಾವ ರೀತಿ ಏನಂತ ಹೇಳಬೇಕು ಅಂತ ಅರ್ಥ ಇಲ್ಲ. ಅವರಿಗೆ ಯಾವ ಅಂತಸ್ತು ಗೌರವ ಯಾವುದೂ ಇಲ್ಲ. ಅದು ಇದರಿಂದ ಅವ್ರು ಕಳ್ಕೊಂಡಿದ್ದಾರೆ ಅಂತಲೇ ಹೇಳಬೇಕು. ನೀವು ಮುನ್ಸಿಪಲ್ಗೆ ಹೋಗಿ, ತಾಲೂಕು ಆಫೀಸ್ಗೆ ಹೋಗಿ, ಎಲ್ಲ ರೇಟ್ ಫಿಕ್ಸು. ಇದನ್ನ ಹೇಳೋರಿಲ್ಲ, ಕೇಳೋರು ಹೋಗಿ ಹೇಳ್ತೀರ, ಜನರು ಹೇಳ್ಕೊಳ್ಳಿ ಅಂತಾರೆ. ಆ ಮಟ್ಟಕ್ಕೆ ಬಂದು ನಿಂತಿದೆ. ಇದು ಅನುಕೂಲ ಆಗೋ ಅಂಥದ್ದನ್ನ ಜನರಿಗೆ ತಲುಪಿಸಬೇಕಾದ ಕರ್ತವ್ಯ ಜನಪ್ರತಿನಿಧಿದು. ಪ್ರತಿಯೊಬ್ರು ಇದಕ್ಕೆ ಸಹಕಾರ ಕೊಡಬೇಕು. ಮೊದಲು ಈ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಏನೇನು ತಲುಪಬೇಕು ಅದನ್ನ ತಲುಪಿಸೋ ವ್ಯವಸ್ಥೆ ಮೊದಲು ಮಾಡಬೇಕು. ಇಲ್ಲ ಅಂತಂದ್ರೆ ಈ ಹೋರಾಟ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ.
ಗ್ಯಾಸ್ ಕಲೆಕ್ಷನ್ ಕೊಡ್ಸ್ಕೊಂಡ್ರೆ ನಮ್ಮ ಮನೆಗಳಿಗೆ 400 ರೂಪಾಯಿ ಮಾತ್ರ ಆಗುತ್ತೆ. ಒಂದು ತಿಂಗಳಿಗೆ 12 ಕೋಟಿ ಉಳಿಯುತ್ತೆ ಬರೀ ಚನ್ನರಾಯಪಟ್ಟಣದ್ದು, ವರ್ಷಕ್ಕೆ 150 ಕೋಟಿ ಉಳಿಯುತ್ತೆ. ಇವರಿಬ್ಬರು ಕುತಂತ್ರದಿಂದ ಏನ್ ಮಾಡಿದ್ದಾರೆ, ಆ ಗ್ಯಾಸ್ ಲೈನು ವ್ಯವಸ್ಥೆನೆ ನಿಲ್ಸೋ ಮಟ್ಟಕ್ಕೆ ತಂದಿದ್ದಾರೆ. ಇದು ರಾಜಕೀಯವಾಗಿ ಒಂದು ಮುನ್ಸಿಪಾಲ್ಟಿ ಮಹಾಸಭೆಯಲ್ಲಿ ಈ ವಿಷಯ ಎಲ್ಲ ಪ್ರಸ್ತಾಪ ಮಾಡಿ ಇವರ ಲಾಭಕ್ಕೋಸ್ಕರ ಚನ್ನರಾಯಪಟ್ಟಣದ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಿದ್ದಾರೆ.
ಒಂದು ಮನೆಗೆ ಒಂದು ಗ್ಯಾಸ್ ಕಟ್ಕೊಳ್ಳೋದು ಲೈನ್ ಮಾಡ್ಕೊಂಡ್ರೆ 300 ರೂಪಾಯಿ ಬರುತ್ತೆ ಒಂದು ಮನೆಗೆ. ಈಗಾಗಲೇ ತುಮಕೂರು, ಬೆಂಗಳೂರು, ಮೈಸೂರು ಎಲ್ಲ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದು ಮೋದಿಯವರು ಇಡೀ ಇಂಡಿಯಾದಲ್ಲಿ ಮನೆ ಮನೆ ಗ್ಯಾಸ್ ಹೋಗ್ಬೇಕು ಅಂತ ಮಾಡಿರೋ ಸ್ಕೀಮ್ ಇದು.
ಇವ್ರು ಮುನ್ಸಿಪಾಲ್ಟಿಯಿಂದ ಪಾಪ ಕೌನ್ಸಿಲರ್ಗಳು ಗೊತ್ತಿಲ್ಲ, ಅಧ್ಯಕ್ಷರು ಗೊತ್ತಿಲ್ಲ, ಬರ್ದಾಕಿರೋದು ಇದು. MLA ಬಿಟ್ಟರೆ ಯಾರು ಗೊತ್ತಿಲ್ಲ ಪಾಪ. ಕೀಪರ್ ಮೊನ್ನೆ ಹೋಗಿ ಕೇಳೋದು, ನೀವು ಸ್ಟ್ರೈಕ್ ಮಾಡಿ ನಾವೆಲ್ಲ ಗಮನಕ್ಕೆ ತರ್ತೀವಿ ಅಂತ ಹೇಳೋರೆ. ಈ ಸತಿ ಸ್ಟ್ರೈಕ್ ಮಾಡ್ತೀವಿ, ಇವತ್ತು ಮಾಡಿ ಎಲ್ಲಿ ಗಂಟೆ ಮಾಡೋಕೆ ಮಾಡ್ತೀವಿ, ಮತ್ತೆ ಮಾಡಿಲ್ಲ ಅಂದರೆ ನೆಕ್ಸ್ಟು ನಾವು ಉಗ್ರ ಹೋರಾಟ ಮಾಡೋಕ್ಕೆ ನಾವು ರೆಡಿ ಬೇಕಾಗ್ತದೆ.